Yes, welcome back ವೀಕ್ಷಕರೇ. ಈಗ ನಾವು ಸ್ವಲ್ಪ maharashtra ದ ಕಡೆಗೆ ಚೂರು ಗಮನ ಹರಿಸೋಣ. ಈ ಒಂದು ವಿಡಿಯೋದಲ್ಲಿ maharashtra ದ ಕುರಿತಾಗಿ ಏನ್ ಅಪ್ಡೇಟ್ಸ್ ಇದೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ದೇವೇಂದ್ರ ಫಡ್ನವೀಸ್, ಏಕನಾಥ ಶಿಂದೆ ಅಥವಾ ಅಜಿತ್ ಪವಾರ್, ಈ ಮೂವರಲ್ಲಿ ಹೊಸ ಮುಖ್ಯಮಂತ್ರಿ ಆಗೋರು ಯಾರು? maharashtra ದಲ್ಲಿ ಮಹಾಯುತಿ ಪ್ರಚಂಡ ಜಯಭೇರಿ ಬಾರಿಸ್ತಾ ಇದ್ದ ಹಾಗೇನೆ ಸಿಎಂ ಸ್ಥಾನದ ಬಗ್ಗೆ ಈಗ ಊಹಾಪೋಹಗಳು ಶುರುವಾಗ್ಬಿಟ್ಟಿವೆ. maharashtra ದ 288 ವಿಧಾನಸಭಾ ಕ್ಷೇತ್ರಗಳಿಗೆ ಇನ್ನೂ ಮತ ಎಣಿಕೆ ನಡೀತಾ ಇದ್ದು, ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಪ್ರಚಂಡ ಗೆಲುವಿನತ್ತ ಸಾಗ್ತಿದೆ. 230 ಸ್ಥಾನಗಳಲ್ಲಿ ಮಹಾಯುತಿ ಮುನ್ನಡೆಯನ್ನ ಸಾಧಿಸಿದ್ದು, ಮಹಾವಿಕಾಸ್ ಅಘಾಡಿ ಕೇವಲ 51 ಸ್ಥಾನಗಳಲ್ಲಿ ಗೆಲುವು ಕಾಣುವಂತಹ ಸಾಧ್ಯತೆ ಇದೆ. ಈ ನಡುವೆ maharashtra ದ ಹೊಸ ಸರ್ಕಾರವನ್ನ ಯಾರು ಮುನ್ನಡೆಸ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಶುರುವಾಗಿದೆ. ಬಿಜೆಪಿಯ ವಿಧಾನಸಭಾ ಸ್ಥಾನಗಳ ಸಂಖ್ಯೆಯು 2019ರಲ್ಲಿದ್ದ 150ರಿಂದ ಈ ಬಾರಿ ಸುಮಾರು 125 ಗಮನಾರ್ಹವಾಗಿ ಏರುತ್ತೆ ಅಂತ ಅಂದಾಜು ಮಾಡಲಾಗಿದೆ. 84% ರಷ್ಟು ಸ್ಟ್ರೈಕ್ ರೇಟ್ ಸಾಧಿಸಿರುವಂತಹ ಬಿಜೆಪಿ ಮಹಾಯುತಿ ಮೈತ್ರಿಯಲ್ಲಿ ಅತ್ಯಂತ ಪ್ರಭಾವಿ ಪಕ್ಷ ಆಗಿದೆ. ಬಿಜೆಪಿ ಸ್ಪರ್ಧೆ ಮಾಡಿರುವಂತಹ 84% ಸ್ಥಾನಗಳಲ್ಲಿ ಲೀಡ್ ನಲ್ಲಿದ್ದು ಗೆಲ್ಲುವ ಸಾಧ್ಯತೆ ಇದೆ. ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದಂತಹ ದೇವೇಂದ್ರ ಫಡ್ನವೀಸ್ ಅವರು ಉನ್ನತ ಹುದ್ದೆಯನ್ನ ಮರಳಿ ಪಡಿಬಹುದು ಅಂತ ಬಿಜೆಪಿ ವಕ್ತಾರ ಪ್ರವೀಣ್ ದಾರೇಕರ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಆದ್ರೆ ಶಿವಸೇನೆಯ ವಕ್ತಾರೆ ಶೀತಲ್ ಮಾತ್ರೆ ಅವರು ಹಾಲಿ ಸಿಎಂ ಏಕನಾಥ್ ಶಿಂದೆ ಅವರನ್ನೇ ಮುಂದುವರಿಸಬೇಕು ಅಂತ ವಾದ ಮಾಡಿದ್ದಾರೆ. ಬಿಜೆಪಿ ನಾಯಕ ಕೇಶವ್ ಉಪಾಧ್ಯಾಯ ಅವರು ಚುನಾವಣಾ ಫಲಿತಾಂಶವು ಅಭಿವೃದ್ಧಿಗಾಗಿ ಜನರ ಮತವನ್ನ ಪ್ರತಿಬಿಂಬಿಸುತ್ತೆ ಅಂತ ಹೇಳಿದ್ದಾರೆ. ಪಕ್ಷದ ಅನೇಕ ಕಾರ್ಯಕರ್ತರು ಕೂಡ ಫಡ್ನವೀಸ್ ಅವರನ್ನ ಮುಖ್ಯಮಂತ್ರಿಯಾಗಿ ನೋಡೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಈ ನಡುವೆ ಪ್ರಸ್ತುತ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗಿರುವಂತಹ NCP ನಾಯಕ ಅಜಿತ್ ಪವಾರ್ ಕೂಡ ಸಂಭಾವ್ಯ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ತಮ್ಮನ್ನ ತಾವು ಬಿಂಬಿಸಿಕೊಂಡಿದ್ದಾರೆ. ಅವ್ರ ಪತ್ನಿ ಸುನೇತ್ರಾ ಪವಾರ್ ತಮ್ಮ ಪತಿಯನ್ನ maharashtra ದ ಮುಖ್ಯಮಂತ್ರಿಯಾಗಿ ನೋಡುವಂತಹ ಬಯಕೆಯನ್ನ ಸಾರ್ವಜನಿಕವಾಗಿ ವ್ಯಕ್ತಪಡಿಸಿ ಒಕ್ಕೂಟದೊಳಗಿನ ಚರ್ಚೆಗಳನ್ನ ಮತ್ತಷ್ಟು ಹೆಚ್ಚು ಮಾಡಿದ್ದಾರೆ. maharashtra ಸಿಎಂ ರೇಸ್ನಲ್ಲಿ ಈಗ ಏಕನಾಥ್ ಶಿಂಧೆಗಿಂತ ದೇವೇಂದ್ರ ಫಡ್ನವೀಸ್ ಅವರಿಗೆ ಹೆಚ್ಚಿನ ತೂಕ ಇದೆಯಾ ಅನ್ನೋದು ಬಹುದೊಡ್ಡ ಸವಾಲು. ಹಾಲಿ ಸಿಎಂ ಶಿಂಧೆ ಅವರನ್ನೇ ಬಿಜೆಪಿ ಆ ಹುದ್ದೆಯಲ್ಲಿ ಉಳಿಸ್ಕೊಳ್ಳುತ್ತಾ ಅಥವಾ ಬಿಜೆಪಿ ಅಮೋಘ ಸಾಧನೆ ಕಾರಣರಾದಂತ ದೇವೇಂದ್ರ ಫಡ್ನವೀಸ್ ಅವರನ್ನ ಹೊಸ ಮುಖ್ಯಮಂತ್ರಿ ಮಾಡುತ್ತಾ? ಶಿಂಧೆ ಅಥವಾ ಫಡ್ನವೀಸ್ ಯಾರನ್ನ ಸಿಎಂ ಆಗಿ ಆಯ್ಕೆ ಮಾಡಬೇಕು? ಈಗ ಮಹಾಯುತಿಯ ಎದುರಿರುವಂತಹ ದೊಡ್ಡ ಸವಾಲು ಇದೇ ಆಗಿದೆ. 2022ರಲ್ಲಿ MVA ಸರ್ಕಾರವನ್ನ ಉರುಳಿಸಿದ ನಂತರ ದೇವೇಂದ್ರ ಫಡ್ನವೀಸ್ ಅವರು ಏಕನಾಥ ಶಿಂಧೆ ಅವರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ದಾರಿ ಮಾಡಿಕೊಟ್ಟಿದ್ರು. ತಾನು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ರು ಕೂಡ ಪಕ್ಷಕ್ಕಾಗಿ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಸಮಾಧಾನ ಪಟ್ಟಿದ್ರು. 5 ತಿಂಗಳು ರಾಜಕೀಯದಲ್ಲಿ ದೀರ್ಘ ಸಮಯ ಅನ್ನೋದನ್ನ ದೇವೇಂದ್ರ ಫಡ್ನವೀಸ್ ಅವರು ಈಗ ಸಾಬೀತುಪಡಿಸಿದ್ದಾರೆ. ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಪಕ್ಷ ಅನುಭವಿಸಿದಂತ ಹಿನ್ನಡೆಯ ಹೊಡೆಯನ್ನ ಹೊತ್ತು ಫಡ್ನವೀಸ್ ಅವರು ಜೂನ್ನಲ್ಲಿ ರಾಜೀನಾಮೆಯನ್ನ ನೀಡೋದಿಕ್ಕೆ ಮುಂದಾಗಿದ್ರು. ಆದ್ರೆ 5 ತಿಂಗಳ ಬಳಿಕ ಈಗ ನವೆಂಬರ್ನಲ್ಲಿ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿಯ ಈ ಪ್ರಚಂಡ ಗೆಲುವಿನ ತಾರೆಗಳಲ್ಲಿ ಪ್ರಮುಖರಾಗಿ ಹೊರಹೊಮ್ಮಿದ್ದಾರೆ.
ಹಾಲಿ ಮುಖ್ಯಮಂತ್ರಿ ಮತ್ತು ಶಿವಸೇನೆಯ ಮುಖ್ಯಸ್ಥ ಏಕನಾಥ ಶಿಂಧೆ ಕೂಡ ಯಾರೂ ನಿರೀಕ್ಷೆ ಮಾಡದಿರ್ದಿದ್ದನ್ನ ಈಗ ಮಾಡಿ ತೋರಿಸಿದ್ದಾರೆ. ತಮ್ಮ ಪಕ್ಷ ಹಾಗೂ ಮೈತ್ರಿಕೂಟ ಎರಡು ಬಹಳ ದೊಡ್ಡ ಗೆಲುವು ಸಾಧಿಸುವ ಹಾಗೆ ಮಾಡಿದ್ದಾರೆ. ಅವರಲ್ಲಿ ಮಹಾಯುತಿ ಯಾರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡ್ತಾರೆ? ನಾಗ್ಪುರ ಸೌತ್ ವೆಸ್ಟ್ ನಲ್ಲಿ ಫಡ್ನವಿಸ್ ಸುಲಭವಾಗಿ ಗೆಲ್ಲಲಿದ್ದು, ಕೊಪ್ರಿ ಪಚ್ಚಖಾಡಿ ಕ್ಷೇತ್ರದಲ್ಲಿ ಏಕನಾಥ ಶಿಂಧೆ ಗೆಲುವು ಖಚಿತ ಆಗಿದೆ. ಬಿಜೆಪಿಯ ದೊಡ್ಡ ಗೆಲುವಿಗೆ ಫಡ್ನವೀಸ್ಗೆ ಕ್ರೆಡಿಟ್ ನೀಡಲಾಗ್ತಾ ಇದೆ. ಹಾಗಾಗಿ ಹೊಸ ಮುಖ್ಯಮಂತ್ರಿ ಯಾರು ಅನ್ನುವಂಥ ಪ್ರಶ್ನೆ maharashtra ರಾಜಕಾರಣದಲ್ಲಿ ಈಗಾಗಲೇ ದೊಡ್ಡ ಚರ್ಚೆಯ ವಿಷಯ ಆಗ್ಬಿಟ್ಟಿದೆ. ದೇವೇಂದ್ರ ಫಡ್ನವೀಸ್ ಈಗ ಸಿಎಂ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಪರಿಸ್ಥಿತಿಯನ್ನ ವಿವರಿಸೋದಕ್ಕೆ ಇದು ಅತ್ಯುತ್ತಮ ರೀತಿ ಅಂತ ಇಂಡಿಯಾ ಟುಡೇ ಟಿವಿಯ ಕನ್ಸಲ್ಟಿಂಗ್ ಎಡಿಟರ್ ರಾಜದೀಪ್ ಸರ್ದೇಸಾಯಿ ಅವರು ಹೇಳಿದ್ದಾರೆ. ದೇವೇಂದ್ರ ಫಡ್ನವೀಸ್ ತಳಮಟ್ಟದಲ್ಲಿ ಪ್ರಚಾರವನ್ನ ನಡೆಸಿದ್ರು, ಬಂಡಾಯ ನಾಯಕರನ್ನ ಸಮಾಧಾನ ಪಡಿಸಿದ್ರು, ಅವರನ್ನ ಹಿಂದೆ ಸರಿಸುವಂತೆ ಮಾಡಿದ್ರು. ಹಾಗೆ ಸೀಟ್ ಹಂಚಿಕೆಯಲ್ಲಿ ಬಿಜೆಪಿಗೆ ಉತ್ತಮ ಒಪ್ಪಂದವನ್ನ ಪಡೆದ್ರು. 2 ತಿಂಗಳ ಕಾಲ ನಿರಂತರವಾಗಿ ಪ್ರಚಾರ ಮಾಡಿದ್ರು. ಅವರು ಬಿಜೆಪಿ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನ ನೀಡುವಂತೆ ಮಾಡಿದ್ರು ಅಂತ ಅವ್ರ ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಬರೀತಾ ಇದ್ದಾರೆ. ಬ್ರಾಹ್ಮಣ ಸಮುದಾಯದ ಫಡ್ನವೀಸ್ ಅವರಿಗೆ ಈ ಹಿಂದೆ ಸಿಎಂ ಸ್ಥಾನವನ್ನ ತಪ್ಪಿಸಲಾಗಿತ್ತು. ಈಗ ಅದನ್ನ ಅವರಿಗೇನೆ ಕೊಡ್ಬೇಕಾದಂತಹ ಸನ್ನಿವೇಶ ನಿರ್ಮಾಣವಾಗಿದೆ ಅನ್ನುವಂಥ ಮಾತುಗಳು ಕೂಡ ಈಗ ಕೇಳ್ಬರ್ತಾ ಇವೆ. ಏಕನಾಥ ಶಿಂಧೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಮಹಾಯುತಿ ಶಿಬಿರದಲ್ಲಿದ್ದಂತಹ ಆರಂಭಿಕ ಒಮ್ಮತ ಅಭಿಪ್ರಾಯವೂ ಕೂಡ ಈಗ ಬಳಿಕ ತಗ್ತಾ ಬಂದಿದೆ. maharashtra ಚುನಾವಣೆಯ ನಂತರ ಮಹಾಯುತಿ ಪಾಲುದಾರ ಪಕ್ಷಗಳು ಯಾರು ಹೊಸ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದನ್ನ ನಿರ್ಧಾರ ಮಾಡ್ತಾರೆ ಅಂತ ಈ ತಿಂಗಳ ಆರಂಭದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿದ್ರು. ಈಗ ಸದ್ಯ ಏಕನಾಥ ಶಿಂಧೆ ಮುಖ್ಯಮಂತ್ರಿ ಆಗಿದ್ದಾರೆ. ಚುನಾವಣೆಯ ನಂತರ ಎಲ್ಲ ಮೂರು ಮೈತ್ರಿ ಪಾಲುದಾರರು ಸಿಎಂ ಸ್ಥಾನದ ಬಗ್ಗೆ ನಿರ್ಧಾರ ಮಾಡ್ತಾರೆ ಅಂತ ಅಮಿತ್ ಶಾ ಅವರು ನವೆಂಬರ್ 10ರಂದು ಹೇಳಿದ್ರು. ಶಿಂಧೆ ನೇತೃತ್ವದ ಶಿವಸೇನೆಯು ಬಿಜೆಪಿಯವರ ಮುಖ್ಯಮಂತ್ರಿ ಆದ್ರೂ ಕೂಡ ಪರವಾಗಿಲ್ಲ ಅಂತ ಒಂದು ಅರ್ಧ ಮನಸ್ಸಿನಿಂದಲೇ ಹೇಳಿತ್ತು. ಆದ್ರೆ ಈಗ ಉಪಮುಖ್ಯಮಂತ್ರಿ ಫಡ್ನವೀಸ್ ಬಿಜೆಪಿಯ ಅಮೋಘ ಪ್ರದರ್ಶನದೊಂದಿಗೆ ಸಿಎಂ ಸ್ಥಾನಕ್ಕೆ ಪ್ರಬಲ ಸ್ಪರ್ಧಿಯಾಗಿದ್ದಾರೆ. ಫಲಿತಾಂಶ ಬರ್ತಾ ಇದ್ದ ಹಾಗೇನೆ ಬಿಜೆಪಿ ಸ್ಪರ್ಧೆ ಮಾಡಿದಂತಹ 149 ಸ್ಥಾನಗಳಲ್ಲಿ 124ರಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಬಹುಮತಕ್ಕೆ ಬೇಕಾದಂತಹ 141 ಸ್ಥಾನಗಳಲ್ಲಿ 120ಕ್ಕೂ ಹೆಚ್ಚು ಸ್ಥಾನ ಬಿಜೆಪಿ ಕೈಯಲ್ಲೇ ಇರುವಾಗ ಬೇರೆಯವರಿಗೆ ಸಿಎಂ ಸ್ಥಾನ ಬಿಟ್ಟುಕೊಡುವಂತಹ ಸಾಧ್ಯತೆ ತೀರಾ ಕಡಿಮೆ. ಹಿಂದೂ ಮತಗಳನ್ನ ಕ್ರೋಢೀಕರಿಸುವಂತಹ ಪ್ರಯತ್ನದಲ್ಲಿ ಫಡ್ನವೀಸ್ ಯಶಸ್ವಿಯಾಗಿರೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಬಾಟೆಂಗೆ ತೋ ಕಟೆಂಗೆ ಅಂತ ಮತದಾರರಿಗೆ ಹೆದರಿಸಿದಂತ ಫಡ್ನವೀಸ್ ಹಿಂದೂ ಮತಗಳು ತಮ್ಮ ಕಡೆ ಬರೋ ಹಾಗೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಏಕನಾಥ ಶಿಂದೆ ಅವರು ಕೂಡ ಸ್ವತಃ ಪ್ರಬಲ ಮರಾಠ ನಾಯಕರಾಗಿ ಇಲ್ಲಿ ಹೊರಹೊಮ್ಮಿದ್ದಾರೆ. ಶಿವಸೇನೆಯ ಅಮೋಘ ಪ್ರದರ್ಶನದ ಮೂಲಕ ಅವರೇ ಬಾಳಾ ಠಾಕ್ರೆ ಅವರ ಪರಂಪರೆಯ ನಿಜವಾದ ವಾರಸುದಾರ ಅನ್ನುವಂಥ ಚರ್ಚೆ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಇದಿಷ್ಟು maharashtra ದ ಅಪ್ಡೇಟ್ಸ್. ಈಗ ಇನ್ನಷ್ಟು ಅಪ್ಡೇಟ್ಸ್ ನಾವು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತಾ ಇರ್ತೀವಿ. ನೋಡ್ತಾ ಇರಿ Vartha Bharati. ನೀವು ಇನ್ನೂ ನಮ್ಮ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.